ರಾಜ್ಯದಲ್ಲಿರುವ ಎಲ್ಲ ಮಹಾನಗರ ಪಾಲಿಕೆ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ಆದಷ್ಟು ಬೇಗ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಮೇ 27ರಂದು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಅನಿರ್ದಿಷ್ಟ ಕಾಲ ಮುಷ್ಕರ ಹಮ್ಮಿಕೊಂಡಿದ್ದು, ಚಿಕ್ಕಮಗಳೂರಿನಲ್ಲೂ ಕೂಡ ಮುಷ್ಕರ ನಡೆಸುತ್ತಿದ್ದೇವೆ ಎಂದು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ಹೇಳಿದರು.
ಪತ್ರಿಕಾ ಮಾಧ್ಯಮದವರಿಗೆ ಒಂದು ವಿಚಾರ ತಿಳಿಸೋಕ್ಕೆ ಏನಂದರೆ, ರಾಜ್ಯದ ಎಲ್ಲ ಜಿಲ್ಲೆಗಳು ಹಾಗೂ ಎಲ್ಲ ತಾಲೂಕು, ಆಮೇಲೆ ಪಟ್ಟಣ ಪಂಚಾಯಿತಿ, ಪ್ರತಿಯೊಂದು ಇಲಾಖೆಯಲ್ಲಿ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ, ಇಲ್ಲಿ ಪೌರ ಕಾರ್ಮಿಕರಾಗಲಿ ಅಥವಾ ವಾಟರ್ ಸಪ್ಲೈ ಅಥವಾ IT staff ಆಗಲಿ ಅಥವಾ ನೇರ ಪಾವತಿಯಲ್ಲಿ ಔಟ್ಸೋರ್ಸು ಎಲ್ಲದರಲ್ಲೂ ನೌಕರರು ಪ್ರತಿಯೊಬ್ಬರು ಈ ಹಿಂದೆ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಒಂದು 6-7 ವರ್ಷದಿಂದ ಹಿಂದೆ ನಮ್ಮ ಪೌರ ಕಾರ್ಮಿಕರು ಸ್ವಲ್ಪ ಜನಕ್ಕೆ ಮಾತ್ರ ಪರ್ಮನೆಂಟ್ ಆಗಿತ್ತು. ಬಾಕಿ ಇನ್ನು ಎಂಪ್ಲಾಯೀಸ್ಗೂ ಯಾರಿಗೂ ಪರ್ಮನೆಂಟ್ ಆಗಿಲ್ಲ. ಆಮೇಲೆ ನೇರ ಪಾವತಿಯಲ್ಲಿ ತುಂಬ ನೌಕರರಿದ್ದಾರೆ. ನಮ್ಮ ಜಿಲ್ಲೆಗೆ ಆಗಲಿ ಅಥವಾ ರಾಜ್ಯಕ್ಕಾಗಲಿ ತುಂಬ ಪೌರ ಕಾರ್ಮಿಕರು ನೇರ ಪಾವತಿ ಮತ್ತು ಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಸರ್ಕಾರದ ಗಮನ ತುಂಬ ಸಲ ನಾವು ಪ್ರತಿಯೊಬ್ಬ ಸಂಘದ ಪದಾಧಿಕಾರಿಗಳು ಹಾಗೂ ರಾಜ್ಯದ ಸಂಘದ ಪದಾಧಿಕಾರಿಗಳು, ನಮ್ಮ ಮಾನ್ಯ ಸಚಿವರು, ಮಾನ್ಯ ನಮ್ಮ ಶಾಸಕರು, ಹೀಗೆ ಪ್ರತಿಯೊಂದು ಅವರವ್ರ ಜಿಲ್ಲೆಯಲ್ಲಿ ಅವರವ್ರ ತಾಲೂಕಲ್ಲಿ ಪ್ರತಿಯೊಬ್ಬರನ್ನ ಭೇಟಿ ಮಾಡಿ ನಮ್ಮ ಮನವಿಗಳನ್ನು ಪ್ರತಿಯೊಬ್ಬರಿಗೂ ತಲುಪುವಂಗೆ ಮನವಿಗಳನ್ನು ಕೊಟ್ಟಿದ್ವು. ಆದರೆ ನಾವು ಸಂಘ ಉದ್ಘಾಟನೆ ಆಗಿ 4 ವರ್ಷ ಆಗೋಕೆ ಬಂತು, ನಮ್ಮದು ಯಾವುದೇ ರೀತಿ ಬೇಡಿಕೆ ಈಡೇರಿಲ್ಲ. ಅದರಿಂದ 3 ತಿಂಗಳು ಮುಂಚೆನೇ ನಾವು ಸಂಘದ ಪದಾಧಿಕಾರಿಗಳು ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಅಥವಾ ನಮ್ಮ ಪೌರಾಡಳಿತ ಸಚಿವರಿಗಾಗಲಿ ಎಲ್ಲರಿಗೂ ಮನವಿಯನ್ನು ಸಲ್ಲಿಸಿದ್ದೀವಿ. 4 ವರ್ಷದಿಂದ ನಮ್ಮ ಪೌರ ಕಾರ್ಮಿಕರದ್ದು ಅಳಲಾಗಲಿ, ವಾಟರ್ ಸಪ್ಲೈದ ಅಳಲಾಗಲಿ, IT staff ಅಥವಾ ಆಪರೇಟ್ರು, ವಾಟರ್ ಸಪ್ಲೈ ಯಾರ್ದು, ಮತ್ತು UGDಯಲ್ಲಿ ಕೆಲಸ ಮಾಡ್ತಾ ಇರೋ ಕಾರ್ಮಿಕರದ್ದಾಗಲಿ, ಡ್ರೈವರ್ಸ್ದಾಗಲಿ, ಮುಖ್ಯವಾಗಿ ವಾಹನ ಚಾಲಕರು ಇವ್ರದ್ದೇ ವಾಟರ್ ಸಪ್ಲೈ ಆಗಲಿ ಯಾರ್ದು ನೇರ ಪಾವತಿ ಸಮೇತ ತರಲಿಲ್ಲ. ನಾವು ಮನವಿಗಳನ್ನು ಕೊಡ್ತಾ ಇದ್ರು, ತರಲಿಲ್ಲ. ಅದರಿಂದ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿಗಳು ಈ ಹಿಂದೆ ಇದೇ ರೀತಿ ಸಭೆಗಳನ್ನು ಮಾಡಿ ತುಂಬ ಸಲ ನಮ್ಮ ಸಚಿವರು ಮನೆ ಮುಂದೆ ಎಲ್ಲ ಧರಣಿ ಮಾಡಿ ಪ್ರತಿಯೊಂದು ಮಾಡಿದ್ರು. ಆದರೆ ಇದುವರೆಗೂ ನಮ್ಮ ಬೇಡಿಕೆಗಳು ಯಾವುದು ಇದುವರೆಗೂ ಈಡೇರಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊರಗುತ್ತಿಗೆ ಆಧಾರದ ಮೇಲೆ ನೀರು ಸರಬರಾಜು ಸಹಾಯಕರು, ವಾಹನ ಚಾಲಕರು, ಬೀದಿ ದಿನ ಸಹಾಯಕರು, ಲೋಡರ್ಸ್, ಪಾರ್ಕ್, ಗಾರ್ಡನರ್, ಕಾವಲುಗಾರ, ಸ್ಯಾನಿಟರಿ ಸೂಪರ್ವೈಸರ್ ಸೇರಿದಂತೆ ವಿವಿಧ ವೃಂದಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನೀಡುತ್ತಿರುವ ನೌಕರರನ್ನ ನೇರ ಪಾವತಿಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಆದ್ದರಿಂದ 3 ತಿಂಗಳು ಮುಂಗಡವಾಗಿ ನಾವು ಇದ್ರ ಬಗ್ಗೆ ಮುಷ್ಕರ ಮಾಡಬೇಕಂತೇಳಿ ನಮ್ಮ ಸಭೆಯಲ್ಲಿ ತೀರ್ಮಾನ ಆದಮೇಲೆ, ರಾಜ್ಯ ಸಂಘದ ಸಭೆಯಲ್ಲಿ ತೀರ್ಮಾನ ಆದಮೇಲೆ ನಾವು ಮನವಿ ಕೊಟ್ಟು, ಆದರೆ ಇವತ್ತಿನವರೆಗೂ ನಮಗೆ ಯಾವುದೇ ಸರ್ಕಾರದಿಂದ ಮಾಹಿತಿ ಬಂದಿಲ್ಲ. ಆದ್ದರಿಂದ ನಮ್ಮ ಚಿಕ್ಕಮಗಳೂರು ತಾಲೂಕು ಪೌರ ನೌಕರರ ಸಂಘ ಹಾಗೂ ಜಿಲ್ಲಾ ಸಂಘ ಪ್ರತಿಯೊಂದು ಸಭೆಗಳನ್ನು ನಡೆಸ್ಬಿಟ್ಟು ನಾವು ಇಂಥ ದಿನ ರಾಜ್ಯ ಸಂಘದ ಕರೆ ಮೇರೆಗೆ 27ರಿಂದ ಎಲ್ಲ ರೀತಿಯ ನೌಕರರು ಮುಷ್ಕರದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಅದರಲ್ಲಿ ನೀರು ಸರಬರಾಜು ಮಾತ್ರ 5 ದಿನಕ್ಕೆ ಗಡುವು ನೀಡಿ 5 ದಿನನೂ ನೀರು ಸರಬರಾಜು ನೌಕರರು ಕಾರ್ಯ ಮಾಡ್ತಾರೆ. ಈ ನಾವು ಮುಷ್ಕರದಲ್ಲಿ ಪೌರಕಾರ್ಮಿಕರಾಗಲಿ, ನಗರಸಭೆ ಕಚೇರಿ ಎಂಪ್ಲಾಯೀಸ್ ಆಗಲಿ ಅಥವಾ ಬೇರೆ ಎಂಪ್ಲಾಯೀಸ್ ಎಲ್ಲ ಮುಷ್ಕರದಲ್ಲಿ ಭಾಗಿಯಾಗ್ತಾರೆ. ನೀರು ಸರಬರಾಜು ಮಾತ್ರ 5 ದಿನ ಕಾರ್ಯ ಮಾಡ್ತಾರೆ. 5 ದಿನದಲ್ಲಿ ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ನಾವು ಮುಷ್ಕರ ಅವ್ರನ್ನು ಸೇರಿಸ್ಕೊಂಡು ಮುಷ್ಕರ ಮಾಡ್ತೀವಿ.
ಅವ್ರನ್ನು
ಅನಿರ್ದಿಷ್ಟ ಮುಷ್ಕರ ಅಂತ ರಾಜ್ಯ ಸಂಘದಿಂದ ಬಂದಿದೆ. ನಾವೆಲ್ಲ ನಮ್ಮ ನೋವನ್ನು ದೊಡ್ಡವರಿಗೆ ತಲುಪಿಸ್ಬೇಕು. ಆ ತಲುಪಿಸೋಕ್ಕೋಸ್ಕರ ಎಲ್ಲ ಮುಷ್ಕರದ ವಿಧಿಯಿಂದ ಮುಷ್ಕರ ಮಾಡ್ತಾರೆ.
ಜಿಲ್ಲಾಧ್ಯಕ್ಷರಾದ ಅಣ್ಣಯ್ಯ ಅವರು ಮಾತನಾಡಿ, 7ನೇ ವೇತನ ಹಾಗೂ 2023-24ನೇ ಸಾಲಿನ ನೇಮಕಾತಿಗೊಂಡ ಪೌರ ಕಾರ್ಮಿಕರು, ಲೋಡರ್ಸ್, ಕ್ಲೀನರ್ಸ್ ವೇತನವನ್ನು ಎಸ್ಎಫ್ಸಿ ವೇತನ ಅನುದಾನದಡಿಯಲ್ಲಿ ವೇತನ ನೀಡಬೇಕು. ರಾಜ್ಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಬಾಕಿ ಉಳಿದಿರುವ ನೇರ ನೇಮಕಾತಿ ಕಡತಗಳಿಗೆ ಚಾಲನೆ ನೀಡಬೇಕು ಹಾಗೂ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಈ ಪ್ರತಿಭಟನಾ ಮುಷ್ಕರವನ್ನು ನಡೆಸುತ್ತಿದ್ದೇವೆ ಎಂದರು.
ಕೆಜಿ ಸಿಗುತ್ತೆ ಅವರಿಗೆ, ಮೆಡಿಕಲ್ ಸಿಗುತ್ತೆ ಸರ್. ನಮ್ಮ ಪೌರ ಕಾರ್ಮಿಕರಿಗೆ ಮೊದಲು ಕೊಡಬೇಕಾಗಿರೋದು ಪೌರ ಕಾರ್ಮಿಕರಿಗೆ ಮೆಡಿಕಲ್ ಕೊಡ್ಬೇಕು ಸರ್. ಸರ್ಕಾರಿ ನೌಕರರು ಕೊಡ್ತಿದ್ದಾರೆ, ಅದನ್ನು ನಮ್ಗೆ ಕೊಡಿ. ಕೆಜಿಡಿ ಕೊಡ್ತಿದ್ದೀರಾ ಸರ್ಕಾರಿ ನೌಕರರಿಗೆ, ಅದು ಪೌರ ಸಂಸ್ಥೆಗೆ ಕೊಡಿ ಅಂತ ಹೇಳಿದ್ದೀವಿ. ಮೊದಲನೇ ಬೇಡಿಕೆ ಅದು ಸರ್. ಎರಡನೇ ಬೇಡಿಕೆ ಹೊರಗುತ್ತಿಗೆ ನೌಕರರು ಸರ್. ಹೊರಗುತ್ತಿಗೆಯಲ್ಲಿ ನೀರು ಸರಬರಾಜು ನೌಕರರು ಒಂದು 30 ವರ್ಷದಿಂದ ಕೆಲಸ ಮಾಡ್ತಾರೆ ಸರ್. ದಯವಿಟ್ಟು ಅವರನ್ನ ನೇರ ನೇಮಕಾತಿ ಮಾಡಿ ಅಂತೇಳಿ ಹೊರಗುತ್ತಿಗೆ ನಾವು ವಾಟ್ಸಪ್ ಅವರಿಗೆ. ಮತ್ತೆ ಪೌರ ಕಾರ್ಮಿಕರು 30 ವರ್ಷದಿಂದ ಹೊರಗುತ್ತಿಗೆಯಲ್ಲಿ ಮಾಡ್ತಿದ್ರೆ ಅವರಿಗೆ ನೇರ ಪಾವತಿ ಆಗಿದೆ, ಅವ್ರನ್ನ ಕಾಯಂ ಮಾಡಬೇಕು. ಮೊನ್ನೆ ಒಂದು 12,000 ಜನಕ್ಕೆ ನಮ್ಮ ಸಿದ್ದರಾಮಯ್ಯ ಸರ್ ಮಾಡಿದ್ದಾರೆ.
ಅದೇ ಕಾರ್ಪೊರೇಷನ್.
ಇನ್ನು ಅದು ಬರೀ ನಗರ ಪಾಲಿಕೆಗೆ ಮಾತ್ರ ಮಾಡಿದ್ದಾರೆ ಸರ್. ಎಲ್ಲ ನಗರಸಭೆಗೆ, ಪಟ್ಟಣ ಪಂಚಾಯಿತಿಗೆ, ಜಿಲ್ಲಾ ಪುರಸಭೆಗಳಿಗೆ ಅವ್ರನ್ನೂ ಸೇರಿಸಿ ಮಾಡಿಸಿ ಅಂತ ನಮ್ದೊಂದು ಎರಡನೇ ಬೇಡಿಕೆ ಸರ್. ಮೂರನೇ ಬೇಡಿಕೆ, ದಿನಗೂಲಿ ಕ್ಷೇಮಾಭಿವೃದ್ಧಿಲಿ ಕೆಲಸ ಮಾಡ್ತಾರೆ ಸರ್, ಅವರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಮಾಡಿ ಅಂತೇಳಿ. ನಾಲ್ಕನೇದು, ಏಳನೇ ವೇತನ ಸಂಬಳ ಕೊಟ್ಟಿದ್ದಾರೆ ಸರ್. ಸರ್ಕಾರದಿಂದ ಅರ್ಧ ಕೊಡ್ತಿದ್ದಾರೆ, ನಗರಸಭೆಯಿಂದ ಅರ್ಧ ತಗೊಳ್ಳಿ ಅಂತಿದ್ದಾರೆ. ಬೇರೆ ಸರ್ಕಾರಿ ನೌಕರಿಗೆಲ್ಲ SFC ಕೊಡ್ತಿದ್ದಾರೆ, ನಮಗೂ ಅದನ್ನ SFC ಸೇರಿಸ್ಕೊಡಿ ಅಂತ ಹೇಳ್ತೀವಿ ಸರ್. ಆರನೇದು, ಏಳನೇದು ಸರ್, ಐದನೇದು ಲ್ಯಾಬ್ ಟೆಕ್ನಿಷಿಯನ್ಸು ಇದ್ದಾರೆ ನಮ್ಮಲ್ಲಿ, ಅವ್ರಿಗೂ ನೇರ ಪಾವತಿಗೆ ತನ್ನಿ ಅಂತ ಲ್ಯಾಬ್ ಟೆಕ್ನಿಷಿಯನ್ಸು, ವಾಹನ ಚಾಲಕರು ಅವ್ರನ್ನು ಸರ್. ಮತ್ತೆ ಆರನೇದು ವಾಹನ ಚಾಲಕರು ಇದ್ದಾರೆ ಸರ್, ಆಯಿತು. ಏಳನೇದು ಅಕೌಂಟೆಂಟು, ಇದರಲ್ಲೂ ಸುಮಾರು ಜನ ಕೆಲಸ ಮಾಡ್ತಿದ್ದಾರೆ ಸರ್, ಅವ್ರಿಗೂ ನೇರ ಪಾವತಿಗೆ ತನ್ನಿ ಅಂತೇಳಿ. ಎಂಟನೇದು ಸಮುದಾಯ ಸಂಘಟಕರು ಅಂತ ನಮ್ಮಲ್ಲಿ ಇದ್ದಾರೆ ಸರ್, ಸಂಘ ಸಂಸ್ಥೆಗಳನ್ನ ಒಗ್ಗೂಡಿಸಿ ಒಂದು ಇದು ಮಾಡ್ತಾರೆ, ಅವ್ರಿಗೂ ನೇರ ಪಾವತಿಗೆ ತನ್ನಿ ಅಂತೇಳಿ. ಒಂಬತ್ತನೇದು ಸಹಾಯಕ ಪಾಲಕರು ಇಂಜಿನಿಯರ್ಸ್ ಇದ್ದಾರೆ ಸರ್, ಅವ್ರನ್ನೂ ಕಾಯಂ ಮಾಡಿ ನೇರ ಪಾವತಿಗೆ ತನ್ನಿ ಅಂತ. ಕಾಯಂ ಏನಿಲ್ಲ ಸರ್, ನೇರ ಪಾವತಿಗೆ ಬಂದರೆ ಅವ್ರಿಗೆ ಏನೋ ಒಂದು ಅನುಕೂಲ ಆಗುತ್ತೆ ಅಂತೇಳಿ. 10ನೇದು ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಹುದ್ದೆ ಮಾಡ್ತಾರೆ ಸರ್, ಅವ್ರಿಗೂ. ಅದಾದ್ಮೇಲೆ ಮ್ಯಾನಲ್ ಸ್ಕ್ಯಾವೆಂಜರ್ಸು UGD ಕೆಲಸ ಮಾಡ್ತಾರೆ ಸರ್, ಟೆಂಪರರಿ ಮಾಡ್ತಾರೆ, ಅವ್ರನ್ನ ಕಾಯಂ ಮಾಡಿ ಅಂತಾನೆ ಇದೆ ಸರ್ಕಾರದ ಆದೇಶ, ಅದನ್ನ ಮಾಡಿ.
UGD
ಮತ್ತೆ ನಮ್ಮಲ್ಲಿ ಎಷ್ಟೋ ಜನ ರಿಟೈರ್ಡ್ ಆಗಿದ್ದಾರೆ ಸರ್, ಎಂಪ್ಲಾಯೀಸನ್ನ ರಿಟೈರ್ಡ್ ಆಗಿರೋರ್ನ ಫಿಲಪ್ ಮಾಡ್ತಾ ಇಲ್ಲ. ಮತ್ತೆ ಎಷ್ಟೋ ಜನ ಸತ್ತೋಗ್ಯಾರ, ಅವರು ಪ್ಲೇಸ್ಗೆ ಯಾರನ್ನೂ ತಗೊಂತಾ ಇಲ್ಲ ಸರ್, ಸುಮಾರು ವರ್ಷಗಳಿಂದ ಇದೆ, ಅದನ್ನ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ವಿವೇಕ್, ಸುನಿಲ್, ಪಾಪಣ್ಣ, ರಮೇಶ್ ಉಪಸ್ಥಿತರಿದ್ದರು.